ಜವಾಹರ್ಲಾಲ್ ನೆಹರೂರವರು, ವಲ್ಲಭಾಯಿ ಪಟೇಲ್ರವರು, ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಎಲ್ಲ ಸೇರಿ ದೂರದೃಷ್ಟಿಯಿಂದ ಇವತ್ತು ಭಾರತ ದೇಶ 4ನೇ ಸ್ಥಾನದಲ್ಲಿ ಬರಬೇಕಾದ್ರೆ ಅವ್ರ ಕಾರಣಭೂತರು, ಇವರಲ್ಲ. ಇವತ್ತು ನಿಜವಾದ ದೊಡ್ಡ ಅಡಿಪಾಯವನ್ನು ಕಾಂಗ್ರೆಸ್ ಪಕ್ಷ ಅಂದಿನ ನಾಯಕರು ಕಟ್ಟಿದ್ದಾರೆ. ಮಹಾತ್ಮ ಗಾಂಧೀಜಿಯವರು ಇಲ್ಲದಿದ್ದರೆ ನಮಗೆ ಸ್ವಾತಂತ್ರ್ಯನೇ ಸಿಗ್ತಾ ಇಲ್ಲ. ಇವತ್ತು ಮಹಾತ್ಮ ಗಾಂಧಿಯವರ ಸಮೇತ ಒಂದು ರೀತಿಯಲ್ಲಿ ತೆಗಳುವಂತಹ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಹೇಳ್ತೀನಿ, ನಾವು ಸ್ಥೈರ್ಯ ಕಳ್ಕೊಳ್ಬೇಕಾಗಿಲ್ಲ, ನಾವು ಜನರೊಟ್ಟಿಗೆ ಇರೋದು, ಜನಹಿತ ಕಾರ್ಯಕ್ರಮ ಮಾಡ್ತೀವಿ. ಇವತ್ತು ನಮ್ಮ ಇದರಲ್ಲಿ ಇವತ್ತು ರಾಜೀವ್ ಗಾಂಧಿಯವರೊಟ್ಟಿಗೆ ನಾನು ಸಮೇತ ಅವರೊಟ್ಟಿಗೆ ಕೆಲಸ ಮಾಡುವಂಥ ಅವಕಾಶ ಅದೃಷ್ಟ ಸಿಕ್ಕಿದೆ. ಅವರು ಒಂದು ಮಾತು ಹೇಳ್ತಾ ಇದ್ದಾರೆ, ನಾವು ಈ ದಿವಸದ ವಿಚಾರ ಯೋಚನೆ ಮಾಡಬೇಕಾಗಿಲ್ಲ, ನಾವು ಅಧಿಕಾರ ಯೋಚನೆ ಮಾಡಬೇಕಾಗಿಲ್ಲ, ಜನರ ಯೋಚನೆ ಮಾಡೋಣ ಅಂತ ಹೇಳ್ಬಿಟ್ಟು ಬಹುಶಃ ಒಂದು ಕ್ರಾಂತಿಕಾರಿ ಬದಲಾವಣೆಯನ್ನು ಇವತ್ತು ಭಾರತದಲ್ಲಿ ತರಬೇಕಾದ್ರೆ ಅದಕ್ಕೆ ಕಾರಣಭೂತರು ಇಂದಿರಾ ಗಾಂಧಿಯವರು. ಯಾವ ರೀತಿಯಲ್ಲಿ ಗ್ರೀನ್ ರೆವಲ್ಯೂಷನ್ ತಂದ್ಬಿಟ್ಟು ನಮ್ಮಲ್ಲಿ 130 ಕೋಟಿ ಜನ ಇದ್ದರೂ ಸಮೇತ ಆಹಾರ ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಇವತ್ತು ಎಲ್ಲ ಟೆಕ್ನಾಲಜಿಕಲ್ ರೆವಲ್ಯೂಷನ್ ತಂದವರು ರಾಜೀವ್ ಗಾಂಧಿ. ಅವತ್ತು ಸ್ಯಾಮ್ ಪಿಟ್ರೋಡ ಅವರು ನಮ್ಮ ರಾಜೀವ್ ಗಾಂಧಿಯವರ ಅಡ್ವೈಸರ್ ಆಗಿ ಬಂದಿದ್ದರು. ಬಹುಶಃ ತಮ್ಗೆ ಗೊತ್ತಿರ್ಬೋದು, ನಿಮ್ಗೆ ಗೊತ್ತಿದೆಯಾ? ಯಂಗ್ ನಮ್ಮ ಯುವ ಜನಾಂಗಕ್ಕೆ ಗೊತ್ತಾಗೋದಿಲ್ಲ, ನಮ್ಗೆ ಗೊತ್ತಾಗ್ತದೆ. ಅವತ್ತೊಂದು ಫೋನ್ ಬೇಕಾಗಿದ್ರೆ ಆ ಫೋನ್ ಹತ್ರನೇ ಕೊಡ್ಬೇಕಾಗಿತ್ತು. 3 ವರ್ಷ 4 ವರ್ಷ ನಾವು ಕಾಯಬೇಕಾಗಿತ್ತು. ಒಂದು ಫಿಯೇಟ್ ಕಾರ್, ಅಂಬಾಸಿಡರ್ ಕಾರ್ ಬೇಕಾದ್ರೆ ಅದು ಬುಕ್ ಮಾಡಿ ವೆಯ್ಟ್ ಮಾಡ್ಬೇಕಾಗಿತ್ತು 5 ವರ್ಷ 6 ವರ್ಷ. ಇವತ್ತು ಇಡೀ ಭಾರತ ದೇಶನ ಈ ಕ್ರಾಂತಿಕಾರಿಯಾದ ಕಂಪ್ಯೂಟರ್ ಯುಗಕ್ಕೆ ತಂದವರು ಕಾರಣ ಅಂತ ಹೇಳ್ಬಿಟ್ಟು ರಾಜೀವ್ ಗಾಂಧಿ. ಅದೇ ರೀತಿಯಲ್ಲಿ ಇವತ್ತು ಕಾಂಗ್ರೆಸ್ ಮುಕ್ತ ಭಾರತ ಕನಸು ಕಾಣ್ತಿದಾರಲ್ಲ ಇವರು, ಅವ್ರಿಗೆ ಒಂದು ಗೊತ್ತಿದೆ, ಈ ನೆಹರು ಫ್ಯಾಮಿಲಿಯಲ್ಲಿ ಯಾರು ಇರಬಾರ್ದು, ನೆಹರು ಫ್ಯಾಮಿಲಿ ಅವರು ಇದ್ದರೆ ಕಾಂಗ್ರೆಸ್ ಪಕ್ಷನ ಫಿನಿಶ್ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ತಿಳ್ಕೊಂಡಿದ್ದಾರೆ ಅವರು, ಬುದ್ಧಿವಂತರು ಈ ವಿಚಾರದಲ್ಲಿ ಮಾತ್ರ, ಬೇರೆ ವಿಚಾರದಲ್ಲಿ ಅಲ್ಲ. ಅದಕ್ಕೆ ಅವರೇನು ಹೇಳ್ತಾ ಇದ್ದಾರೆ ಅಂತಂದ್ರೆ, ಸೋನಿಯಾ ಗಾಂಧಿ ಅವರು ಬಹುಶಃ ಅವತ್ತೇನಾದರೂ ನಮ್ಮ ಅವರು ರಾಜಕೀಯಕ್ಕೆ ಬರಬೇಕು ಅಂತ ಆಸೆ ಇರಲಿಲ್ಲ. ರಾಜೀವ್ ಗಾಂಧಿಯವರ ಮೃತ್ಯು ಆದಾಗ ಅವರು 2 ವರ್ಷ 2 ವರ್ಷ ರಾಜಕೀಯಕ್ಕೆ ಬರಲೇ ಇಲ್ಲ. ಅಷ್ಟರಲ್ಲಿ ಏನಾಯ್ತಂದ್ರೆ ಕಾಂಗ್ರೆಸ್ ನಿರ್ನಾಮ ಆಗೋ ಸ್ಟೇಜ್ ಬಂದ್ಬಿಟ್ಟು ಎಲ್ಲ ಕಾಂಗ್ರೆಸ್ಸಿಗರು ಹೋಗಿ ಅವ್ರನ್ನ ರಿಕ್ವೆಸ್ಟ್ ಮಾಡಿ ಒತ್ತಾಯದಿಂದ ಕರ್ಕೊಂಡ್ಬಂದ್ರು. ಅವರು ಬಂದಿದ್ದಕ್ಕೆ ಇವತ್ತು ಕಾಂಗ್ರೆಸ್ ಪಕ್ಷ ಉಳಿದಿದೆ. ನಿಮ್ಗೆ ಗೊತ್ತಿದೆ, ಒಂದು ಸಣ್ಣ ಪಂಚಾಯತಿ ಪೋಸ್ಟಿಗೆ ಅಥವಾ MLA ಪೋಸ್ಟಿಗೆ ಇನ್ನೊಂದು ಪೋಸ್ಟಿಗೆ ನಾವು ಎಷ್ಟು ಒದ್ದಾಡ್ತೀವಿ, ಹೋರಾಟ ಮಾಡ್ತೀವಿ. ಇಡೀ MPಗಳು ಹೋಗಿ ಹೇಳ್ತಾರೆ ಸೋನಿಯಾ ಗಾಂಧಿ ಅವರಿಗೆ, ನೀವೇ ಪ್ರಧಾನಿ ಆಗ್ಬೇಕು ಅಂತ ಹೇಳಿದ್ರೆ ನನಗೆ ಬೇಡ ಅಂತ ಹೇಳ್ಬಿಟ್ಟು ಡಾಕ್ಟರ್ ಮನಮೋಹನ್ ಸಿಂಗ್ ಅನ್ನು ಪ್ರಧಾನಿ ಮಾಡಿದವರು ಸೋನಿಯಾ ಗಾಂಧಿ. ಇವತ್ತು ತುಂಬಾ ಸಂತೋಷದಿಂದ ಮತ್ತೆ ಶಿವಮೊಗ್ಗ ಜಿಲ್ಲೆಗೆ ಬನ್ನಿ. ನನಗೂ ಶಿವಮೊಗ್ಗ ಜಿಲ್ಲೆಗೆ ನಿರಂತರವಾದ ಸಂಪರ್ಕ ಮತ್ತೆ ನಮ್ಮ ಸಂಬಂಧ. ಇಂಥ ಒಂದು ಸಭೆಯಲ್ಲಿ ಈಗಾಗಲೇ ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಸುಂದರೇಶ್ ಅವರೇ, ಅತ್ಯಂತ ಪ್ರೋತ್ಸಾಹಿ ತರುಣ ಯುವ ಮಂತ್ರಿಯಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರೇ, ಇನ್ನೊಬ್ಬರು ಕ್ರಾಂತಿಕಾರಿ ಅಂತ ಹೇಳ್ಬೋದು, ಅವರಿಗೆ ಅಧಿಕಾರದ ಅವಶ್ಯಕತೆ ಇಲ್ಲ, ಅವರ ಹೆಸರೇ ಸಾಕು. ಬೇಲೂರು ಗೋಪಾಲಕೃಷ್ಣ ಅವರಿಗೆ ನಿಮ್ಮ ಶಾಸಕರಾಗಿ ಬಂದಿದ್ದಾರೆ. ಅದೇ ರೀತಿಯಲ್ಲಿ ನನ್ನ ಹೆಸರು ಹೇಳಕ್ಕೆ ಹೋಗೋದು ಈಗಾಗಲೇ ಸಾಕಷ್ಟು ತಡ ಆಗಿದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.